ಈ ರೀತಿ ಭಾಳಷ್ಟು ಬೆಳ್ಳುಳ್ಳಿ ಹಾಕಿ ಚುಮ್ಮುರಿ ಚೋಡ ಮಾಡಿದರೆ ಮುಗೀತು ನೋಡ್ರಿ, ಸಖತ್ತಾಗಿರುತ್ತೆ. ಹಾಯ್ ಹಲೋ ನಮಸ್ಕಾರ, welcome back to Gubbi's cooking and vlog ಚಾನಲ್ಗೆ. ನಾನು ನಿಮ್ಮ ಗೀತಾ. ಸೊ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇವತ್ತು ಯಾವ ರೆಸಿಪಿ ಅಂದರೆ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಐದೇ ಐದರಿಂದ ಹತ್ತು ನಿಮಿಷದಲ್ಲಿ ಯಾವ ರೀತಿಯಾಗಿ ಬೆಳ್ಳುಳ್ಳಿ ಚುಮ್ಮುರಿ ಚೋಡ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ನಾ ಹೇಗೆ ಮಾಡ್ತೀನಿ ನಮ್ಮ ಮನೆಯಲ್ಲಿ ಅಂತ ಗೊತ್ತಾಗಬೇಕಂದ್ರೆ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ, ಅಂದರೆ ನಿಮಗೆ ತಿಳಿಯುತ್ತೆ. ಮೊದಲನೇದಾಗಿ ನಾನು ಒಂದಿಷ್ಟು ಶೇಂಗಾ ಹುರ್ಕೊಂಡಿದ್ದೀನಿ, ಅಂದರೆ ಕಡಲೆ ಬೀಜ. ಆಮೇಲೆ ಒಂದು ನಾಲ್ಕರಿಂದ ಐದು ದೊಡ್ಡ ಏನು ಬೆಳ್ಳುಳ್ಳಿನ ತೊಗೊಂಡು ಸೊಪ್ಪೆ ಸುಲಿದಿಲ್ಲ ನಾನು, ಹಾಗೆ ಸೊಪ್ಪೆ ದಸ್ಲೆ ಹಾಕಿದ್ರೆ ಅದರ ಟೇಸ್ಟು ಮತ್ತಿಷ್ಟು ಚೆನ್ನಾಗಿರುತ್ತೆ. ಸೊ ಅದನ್ನು ಜಜ್ಕೊಂಡು ಇವಾಗ ಬಾ ಒಂದು ದೊಡ್ಡ ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಜೀರಿಗೆ, ಆಮೇಲೆ ಸಾಸಿವೆ, ಆಮೇಲೆ ಈ ರೀತಿ ವೈಟ್ ಕಲರು ಎಳ್ಳು ಹಾಕ್ತಿದ್ದೀನಿ. ನನ್ನ ಕಡೆ ನಮ್ಮ ಮನೇಲಿ ವೈಟ್ ಕಲರ್ ಎಳ್ಳಿದ್ದಾವೆ. ಸೊ ನಾನು ವೈಟ್ ಕಲರ್ ಎಳ್ಳು ಹಾಕಿದ್ದೀನಿ. ನೀವು ಬೇಕಂದರೆ ಬ್ಲ್ಯಾಕ್ ಕಲರ್ ಯೂಸ್ ಮಾಡ್ಕೋಬೋದು. ಇದ್ರ ಬ ನೀವು ಸ್ಕಿಪ್ಪು ಮಾಡ್ಕೋಬೋದು, ಎಳ್ಳು ಹಾಕಲಿಲ್ಲ ಅಂದ್ರೆ ಏನು ಪ್ರಾಬ್ಲಮ್ ಇಲ್ಲ. ಸೊ ಅದಾದಮೇಲೆ ನಾನು ಇವಾಗ ಕುಟ್ಕೊಂಡಿರುವಂಥ ಏನು ಬೆಳ್ಳುಳ್ಳಿನ ಜಜ್ಕೊಂಡು ಹಾಕ್ಕೊಂಡಿದ್ದೀನಿ ನೋಡಿರಿ. ಸೊ ನೋಡಿರಿ, ಚೆನ್ನಾಗಿ ಕೈ ಆಡಿಸ್ಕೊಡ್ರಿ. ಇವಾಗ ದೊಡ್ಡ ಪಾತ್ರೆ ತೊಗೊಂಡು ಮಾಡ್ಕೋಬೇಕು, ಅಂದರೆ ಎಲ್ಲ ಚೆನ್ನಾಗಿ ಕೂಡ್ಕೋತದೆ, ಚುಮ್ಮುರಿ ಅದೆಲ್ಲ ಚೆನ್ನಾಗಿ ಕೂಡ್ಕೊಳ್ಳುತ್ತೆ. ಸೊ ಅದಕ್ಕೆ ನಾನು ಇಷ್ಟು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಸೊ ನೀವು ಇದಾದಮೇಲೆ ಶೇಂಗಾ ಹಾಕ್ಕೋಬೇಕು. ಶೇಂಗಾ ಮೀನ್ಸ್ ಕಡಲೆ ಬೀಜನ, ಹುರ್ಕೊಂಡಿರೋ ಕಡಲೆ ಬೀಜನ ಹಾಕ್ಕೋತಿದ್ದೀನಿ ನೋಡಿರಿ. ಇವಾಗ ನಾನು ಐದರಿಂದ ಐದು ಅಥವಾ ಹತ್ತು ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ ನೋಡಿರಿ ನಮ್ದು ಇವು ಚೋಡ, ಬೆಳ್ಳುಳ್ಳಿ ಚೋಡ. ಇದಾದಮೇಲೆ ಏನಪ್ಪ ಅಂದರೆ ಪುಟಾಣಿ ಪುಟಾಣಿ ಹಾಕ್ಕೋತಿದ್ದೀನಿ ನೋಡಿರಿ ನಾನು. ಚೆನ್ನ ದಾಲದ್ದು ಇದು ಇರುತ್ತಲ್ಲ ಅವು ನೋಡಿರಿ ಇವು. ಆಮೇಲೆ ಅರಿಶಿನ ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಅರಿಶಿನ ಹಾಕ್ಕೋಬೇಕು. ಸ್ವಲ್ಪ ಕಲರ್ ಬರಲಿಕ್ಕೆ ಹಾಕೋತದ, ಚೆನ್ನಾಗಿ ಕಾಣಿಸುತ್ತೆ ಅಂತ, ಕಲರು ಬರುತ್ತೆ ಅಂತ ಅರಿಶಿನ ಹಾಕ್ಕೋತೈತಿ. ಸೊ ಅದಾದಮೇಲೆ ಒಂದು ಸ್ವಲ್ಪ ಕರಿಬೇವು, ಒಂದರಿಂದ ಎರಡು ಎಸಳು ಕರಿಬೇವು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅವನ್ನೆಲ್ಲ ಮಸ್ತ್ ಚೆನ್ನಾಗಿ ಕೈ ಆಡಿಸ್ಕೊಳ್ರಿ. ಕೈ ಆಡಿಸ್ಕೊಂಡಾದ್ಮೇಲೆ ಒಂದು ನಿಮಿಷ ತನಕ ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ರಿ, ಅಂದರೆ ಎಲ್ಲ ಹೊಂದ್ಕೋಬೇಕಲ್ಲ ಅವಕ್ಕೂ ಕೂಡ, ಶೇಂಗಾ ಕಡ್ ಏನು ಪುಟಾಣಿ ಇವೆಲ್ಲ ಹೊಂದ್ಕೋಬೇಕಲ್ಲ. ಇದು ನಮ್ಮ ಉತ್ತರ ಕರ್ನಾಟಕ ಸೇಫ್ ಸ್ಪೆಷಲ್ ನೋಡಿರಿ ಇಲ್ಲಿ ಚುಮ್ಮುರಿ ಚೂಡ ಎಲ್ಲ.
ಚೆನ್ನಾಗಿ ಕೈ ಆಡಿಸ್ಕೊಂಡಿದೆ. ಇವಾಗ ಇವಾಗ ಏನು ಮಾಡಬೇಕು ಅಂದರೆ ಮೊದಲೇ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟು ನಾವು ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಇವಾಗ ಕೈ ಕೈ ಆಡಿಸ್ಕೊಂಡಾಗಿದೆ. ಈಗ ಗ್ಯಾಸು ಆಫ್ ಮಾಡಿ ಕೆಳಗಡೆ ತಗೋಬೇಕು ಇದನ್ನು ಪಾತ್ರೆನ. ಯಾಕಂದರೆ ಇದರಲ್ಲೇ ಇಟ್ಟು ಇದನ್ನು ಮಾಡಿಕೊಂಡ್ರೆ ಆಗಲ್ಲ. ಸೊ ಇವಾಗ ಕೆಳಗಡೆ ತೊಗೊಂಡು ಮತ್ತು ಕೈ ಆಡಿಸಿ ನಮ್ಗೆ ಬೇಕಾಗಿಷ್ಟಿರೋ ಚುರುಮುರಿ, ಈ ರೀತಿ ಚುರುಮುರಿ ಸಿಗುತ್ತೆ ನೋಡಿ. ನಾವು ಬೆಳಗಾವಿ ಚುರುಮುರಿನೂ ಯೂಸ್ ಮಾಡ್ಬೋದು, ಬಟ್ ನಾನಿಲ್ಲಿ ಈ ನಾರ್ಮಲ್ ಚುರುಮುರಿ ಯೂಸ್ ಮಾಡ್ತಿದ್ದೀನಿ. ಸೊ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕೈ ಆಡಿಸ್ಕೋಬೇಕು ನೋಡಿರಿ. ಇದಾದಮೇಲೆ ಇದಕ್ಕೆ ನಾನು ಕೆಂಪು ಖಾರ ಅಂದರೆ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಿದ್ದೀನಿ. ಬೇಕಾದಷ್ಟು ನೋಡಿಕೊಂಡು ನಿಮ್ಗೆ ಎಷ್ಟು ಖಾರ ತಿಂತೀರ ಅದು ನೋಡಿಕೊಂಡು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೋಬೇಕು. ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಕೈ ಆಡಿಸ್ಕೊಡ್ರಿ. ಈ ಕೆಳಗಡೆ ಯಾಕೆ ಇಟ್ಕೊಂಡು ಕೈ ಆಡಿಸ್ಕೋಬೇಕಂದ್ರೆ ಅದರಲ್ಲಿ ಹೊತ್ತಿ ಬಿಡುತ್ತೆ ಅದ್ರ ಮೇಲೆ ಇಟ್ಟು ಮಾಡಿಕೊಂಡ್ರೆ ಅಂಥೇಳಿ ಕೆಳಗಡೆ ಹಾಕ್ಕೊಂಡು ಕೆಳಗಡೆ ಬಾಣ ಪಾತ್ರೆ ತೊಗೊಂಡು ಗ್ಯಾಸ್ ಆಫ್ ಮಾಡಿ ಪಾತ್ರೆ ತೊಗೊಂಡು ಇವಾಗೆಲ್ಲ ಹಾಕ್ಕೋತಿದ್ದೀನಿ. ಇದು ಖಾರ ಹಾಕಿದ್ದೀನಲ್ಲ, ಖಾರ ಆದಮೇಲೆ ಸ್ವಲ್ಪ ಕೈ ಆಡಿಸ್ಕೊಡ್ರಿ. ಸ್ವಲ್ಪ ಚೆನ್ನಾಗಿ ಕಲರು ಅದು ಕೈ ಆಡಿಸ್ಕೊಂಡು ಕಲರ್ ಬರುತ್ತಲ್ಲ, ಅವಾಗ ನಾವು ಇವಾಗ ಏನು ಮಾಡಬೇಕಪ್ಪ ಅಂದರೆ ಬಿಸಿ ಸಕ್ಕರೆ ಅಥವಾ ಏನು ಸಕ್ಕರೆ ಇರುತ್ತಲ್ಲ ಅದನ್ನ ಮಿಕ್ಸಿಗೆ ಹಾಕ್ಕೊಂಡ್ರೆ ಪುಡಿ ಆಗುತ್ತಲ್ಲ, ಅದನ್ನು ಪೌಡ್ರ್ ಹಾಕ್ಕೊಂಡ್ರೆ ತುಂಬ ರುಚಿ ಬರುತ್ತೆ ನೋಡಿರಿ, ಚೆನ್ನಾಗಿರುತ್ತೆ. ಈ ರೀತಿ ಪೌಡ್ರ್ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಕೈ ಆಡಿಸ್ಕೊಡ್ರಿ. ಕೈ ಆಡಿಸ್ಕೊಂಡು ಈಗ ಲೋ ಫ್ಲೇಮ್ ಅಂದರೆ ಪೂರ್ತಿ ಲೋ ಫ್ಲೇಮಲ್ಲಿ ಅಂದರೆ ಫೋರ್ ಟು ಫೈವ್ ಮಿನಿಟ್ಸು ಕೈ ಆಡಿಸ್ಕೊಡ್ರಿ. ಈ ರೀತಿ ಕೈ ಆಡಿಸ್ಕೊಡ್ರಿ ಅಂದರೆ ಚುರುಮುರಿ ಕುರು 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 ಅಂದರೆ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ರುಚಿಯಾಗಿರುತ್ತೆ, ತಿನ್ನಲಿಕ್ಕೆ ಎಲ್ಲರೂ ಇಷ್ಟಪಡ್ತಾರೆ. ಸೊ ಹೇಗೆ ಅನ್ನಿಸ್ತು ಇವತ್ತಿನ ರೆಸಿಪಿ ಅಂತ ನನಗೊಂದು ಕಮೆಂಟ್ ಮಾಡಿರಿ. ಹಾಗೆ ನಾಲ್ಕು ರೆಸಿಪಿ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ಗೆ. ಹಾಗೆ ಪಕ್ಕದಲ್ಲಿ ಹಾಗೆ ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿ, ನಾವು ಆಲ್ ಅಂತ ಕ್ಲಿಕ್ ಮಾಡಿದರೆ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ, ನೀವೇ ಮೊದಲು ನೋಡ್ಬೋದು. Thanks for watching, keep support me, take care, bye.